ಏನು ಇವತ್ತಿನ ದಿವಸ ನಮ್ಮ ಮುಲ್ಬಾಗ್ ತಾಲೂಕಿನ ಶಾಸಕರು ಸಮೃದ್ಧ ಮಂಜಣ್ಣವರು, ನಮ್ಮ ಅಧ್ಯಕ್ಷರಾದ ಕಾಡೇಪಲ್ಲಿ ನಾಗರಾಜಣ್ಣವರು, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಮೊನ್ನೆ ತಾನಾಗಿದ್ದ ಡಿ ಸಿ ಸಿ ಡೈರೆಕ್ಟರ್ ನಮ್ಮ ರಘುಪತಣ್ಣವರು, ಎಲ್ಲರೂ ಇಲ್ಲಿರೋ ಮುಖಂಡರು ಎಲ್ಲರೂ ಸೇರಿ ಇವತ್ತು ಏನು ಜವಾಬ್ದಾರಿ ಹೇಳ್ತಾ ಇದ್ದಾರೋ, ಹಾಲು ಒಕ್ಕೂಟದ ಇವತ್ತು ಎಲೆಕ್ಷನ್ ಚುನಾವಣೆ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಬರ್ತಾ ಇದೆ. ಆ ಇಪ್ಪತ್ತೈದನೇ ತಾರೀಕಿಗೆ ನಮ್ಮ ಡೆಲಿಗೇಷನ್ ವೋಟರ್ಸ್ ಇದ್ದಾರಲ್ಲ, ವೋಟರ್ಗಳ ಹತ್ರ ಎಲ್ಲರೂ ಮುಖಂಡರುಗಳು ಹೋಗಿ ಭೇಟಿಯಾಗಿ ಎಲ್ಲರನ್ನು ಕನ್ವಿನೆನ್ಸ್ ಮಾಡಿ ಪಕ್ಷ ತೀರ್ಮಾನ ಮಾಡಿಕೊಂಡಿದೆ. ನಮ್ಮ ನಾಗರಾಜನ್ನು ನಮ್ಮ ಶ್ಯಾಮೇಗೌಡರನ್ನು ಇಬ್ಬರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ನಿಮ್ಮ ಪತ್ರಕರ್ತರ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಪೂರ್ವದಲ್ಲಿ ಏನಾಗಿದೆ ಅಂದ್ರೆ ನಿಮ್ಗೆ ಸಂಕಷ್ಟ ಇವಾಗ ಯಾರಿಗೆ ಮಾಡ್ತೀರಾ ಅಂತ.
ಒಬ್ಬ ಸ್ನೇಹಿತರು ಸ್ನೇಹಿತರು ಈ ಕಡೆ ಪಕ್ಷ.
ಯಾಕಂದ್ರೆ ಆ ಕಡೆ ನಿಮ್ಮ ಸ್ನೇಹಿತರಿದ್ದಾರೆ, ಈ ಕಡೆ ಈ ಪಾರ್ಟಿ ಹೆಂಗೆ ಅಂತ ಯಾರು ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಲ್ಲ?
ನನಗೆ ಏನು ಆ ಥರ ಸಂಕಷ್ಟ ಏನು ಬಂದಿಲ್ಲ.
ಯಾಕಂದ್ರೆ ಕಲಿಮಲ್ ಪ್ರಕಾಶ್ ಅವ್ರು ಇಲ್ತಾ ಇದ್ರಲ್ವಾ,
ಪಕ್ಷ ಪಕ್ಷ ನಿಜ.
ಅಲ್ಲ, ನಿಮ್ಮ ಜೊತೆ ತುಂಬ ಅತ್ಯಾತ್ಮೀಯರಾಗಿದ್ದವರು ಈಗ ಹಂಗಾಗಿ ಈಗ
ಏನ್ ಮಾಡ್ತೀರಾ ಅಂತ ಇಲ್ಲಿ
ಈಗೂ ಆತ್ಮೀಯರೇ, ಈಗೂ ನಾವಿಬ್ಬರು ಒಂದೇ.
ಹೆಂಗ್
ಈಗ ಬಂದಿರೋದು ಪಕ್ಷ ಬಂದಿದೆ, ಪಕ್ಷ ಜವಾಬ್ದಾರಿ ಕೊಟ್ಟಾಗ ಪಕ್ಷಕ್ಕೆ ನಡ್ಕೋಬೇಕು.
ಅಲ್ಲ, ನೀವೇನಾದ್ರು ಮಾಡಿ ಒಪ್ಪಿಸ್ಬಿಟ್ಟು ವಾಪಸ್ ತೆಗೆಸೋ ಯೋಚನೆ ಇತ್ತಾ ಸರ್? ಇದೆಯಾ ಸರ್?
ಅದು ಅದು ನೋಡೋಣ, ಮಾತಾಡ್ತೀವಿ.
ಅಲ್ಲಪ್ಪ, ನಾವು ಈ ಎರಡು ಪಕ್ಷಕ್ಕೂ ನಾನೇ ಪ್ರಬಲ ಅಭ್ಯರ್ಥಿ, ಫೈಟ್ ಕೊಡೋದು ಅಂತ ಹೇಳ್ತಾ ಇದ್ದಾರೆ.
ನ್ಯೂಟ್ರಲಾಗಿ ಬ್ಯಾಕ್ ಬರೋದು ಪಕ್ಷ ಕರ್ಸ್ಕೊಡೋದು.
ಹ್ಞೂ
ಹ್ಞೂ
ನಮ್ಮ ಸ್ನೇಹಿತರು ಎರಡು ಅಭ್ಯರ್ಥಿಗಳು ನಾನೇ ಫೈಟ್ ಕೊಡೋದು.
ಅದು ಈಗ ಇಷ್ಟೊತ್ತು ಅನ್ನ ಹೇಳಿದ್ರಲ್ಲ, ಪಕ್ಷಕ್ಕೆ ಎಲ್ಲರೂ ಅದು ನಾನು ನೆನ್ನೆ ಹೇಳಿದೆ, ನೆನ್ನೆ ಪ್ರಶ್ನೆ ಕೇಳಿದಾಗ ಹೇಳಿದ್ದೀನಿ, ಎಲ್ಲರೂ ಗೆಲ್ಬೇಕಂತ ನಿಂತ್ಕೊಳ್ಳೋದು ಹೇಳಿ ಹೇಳ್ತಾರೆ ಅವ್ರು. ಗೆಲ್ಬೇಕಲ್ಲ, ನೀವು ಗೆಲ್ದರೆ ಸೋಲ್ತೀವಿ ಅಂತ ಯಾರು ಇಲ್ಲ. ಪ್ರತಿಯೊಬ್ಬರು ಅಷ್ಟೇ ಚುನಾವಣೆ ನಿಂತ್ಕೊಳ್ಳೋದು ಗೆಲ್ಬೇಕಂತ ನಿಂತ್ಕೊಳ್ಳೋದು.
ಓಟ್ ಇವ್ರಿಗೆ ಕೇಳ್ತೀರಾ?
ಅವ್ರು ತಿಳ್ಕೊಂಡ್ರೆ ವಾಪಸ್ ಕರ್ಸ್ಕೊಂಡು.
ಇವರು ಪಕ್ಷ ಈಗ ತೀರ್ಮಾನ ಮಾಡಿದಾಗ ಪಕ್ಷಕ್ಕೆ.
ಸರಿ.